ಮಾರ್ನಿಂಗ್ 3 ಓ ಕ್ಲಾಕಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ.
ಜೈ ಶ್ರೀಕೃಷ್ಣ.
ಯಾವಾಗಲೂ ಚಾಕ್ಲೇಟ್ ಇರುತ್ತೆ ಯಾಕಂటే ನೆಕ್ಸ್ಟ್ ವೀಕ್ ಅದು ಸ್ಯಾರಿ ಹಾಕೊಂಡು ಬರ್ತೀರಾ?
ಈ ಬೋರಿಂಗ್ ಲೈಫ್ನ ಇನ್ನೂ ಇಟ್ಕೊಂಡಿದ್ದಾರೆ.
ಯಾರದು? But I love him a lot.
Hi everyone, welcome back to my vlog. ಇವತ್ತು ಫ್ರೈಡೇ ಮಾರ್ನಿಂಗ್ 3 ಓ ಕ್ಲಾಕಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಆಷಾಢ ಶುಕ್ರವಾರ ಇರೋದ್ರಿಂದ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಹಂಗಾಗಿ 2:40ಗೆ ಎದ್ದಿದ್ದೀನಿ. ವಿಡಿಯೋ ನೋಡ್ತಾ ಇರೋಂಥ ಪ್ರತಿಯೊಬ್ಬರಿಗೂ ಕೂಡ ಆಷಾಢ ಶುಕ್ರವಾರದ ಶುಭಾಶಯಗಳು. ಇದು ಮೂರನೇ ಆಷಾಢ ಶುಕ್ರವಾರ. ಆ ವಿಡಿಯೋನ ರೆಗ್ಯುಲರ್ ಆಗಿ ನೋಡೋರಿಗಾದರೆ ಗೊತ್ತಿರುತ್ತೆ, ನಾನು 2 ವಾರನೂ ಕೂಡ Chamundi betta ದ ವಿಡಿಯೋನ ಅಪ್ಲೋಡ್ ಮಾಡಿದ್ದೆ. ಎಲ್ಲರೂ ಕೂಡ ತುಂಬಾ ಇಷ್ಟಪಟ್ಟು ವಿಡಿಯೋನ ನೋಡಿದ್ದೀರಾ. ಅದೇ ರೀತಿ ಇವತ್ತು ಕೂಡ ಮೂರನೇ ಆಷಾಢ ಶುಕ್ರವಾರ ಕೂಡ ಬೆಟ್ಟದ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ವಿಡಿಯೋನ ಕೊನೆಯವರೆಗೂ ನೋಡಿ, ಖಂಡಿತವಾಗ್ಲೂ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ. ಹಾಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನಿನ್ನೆ ಗುರುಪೂರ್ಣಿಮೆ ಇದ್ದಿದ್ದರಿಂದ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ, ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡಿ ಪೂಜೆನೂ ಕೂಡ ಮುಗಿಸ್ಕೊಂಡಿದ್ದೀನಿ. ಹಾಗಾಗಿ ಇವತ್ತು ಅಷ್ಟೊಂದು ಕೆಲಸ ಇಲ್ಲ. ಬಟ್ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಒಂದ್ಸಲ ಎಲ್ಲ ಕ್ಲೀನ್ ಮಾಡಿ ದೇವ್ರಿಗೆ ದೀಪ ಹಚ್ಚಿದ್ರೆ ಸಮಾಧಾನ ಅಲ್ವಾ. ಹಾಗಾಗಿ ಗುಡಿಸಿ ಒರೆಸಿ ದೇವ್ರಿಗೆ ದೀಪ ಹಚ್ಚಿ ಹೊರಡಬೇಕು. ಒಂದು 4 ಗಂಟೆಗೆಲ್ಲ ಮನೆಯಿಂದ ಹೊರಡ್ತಾ ಇದ್ದೀವಿ. ನಮ್ಮ ಮೈಸೂರಲ್ಲಿರೋರಿಗೆ ಇಡೀ ಆಷಾಢ ಮಾಸ ಒಂದು ಹಬ್ಬ ಅಂತಲೇ ಹೇಳ್ಬೋದು. ಅದರಲ್ಲೂ ಆಷಾಢ ಶುಕ್ರವಾರ Chamundi betta ಕ್ಕೆ ಹೋಗಿ ತಾಯಿ ದರ್ಶನ ಮಾಡೋದಿದೆಯಲ್ಲ, ನಿಜವಾಗ್ಲೂ ಅದನ್ನು ಮಾತಿಂದ ಹೇಳೋದಕ್ಕಾಗೋದಿಲ್ಲ. ಲಾಸ್ಟ್ ವೀಕ್ ಥರನೇ ಈ ವೀಕು ಕೂಡ ಕರೆಕ್ಟ್ 4 ಓ ಕ್ಲಾಕಿಗೆ ಮನೆಯಿಂದ ಹೊರಟ್ವಿ. ಬಟ್ ಈ ಸಲ ದರ್ಶನ ಮಾತ್ರ ತುಂಬಾ ಲೇಟ್ ಆಯಿತು. ಫಸ್ಟ್ ವೀಕ್ ಬಂದು 7:30ಗೆಲ್ಲ ದರ್ಶನ ಆಗಿತ್ತು. ಸೆಕೆಂಡ್ ವೀಕ್ ಬಂದು 8:40ಗೆ ದರ್ಶನ ಆಗಿತ್ತು. ಬಟ್ ಈ ವೀಕಂತೂ 10:30 ಆಗಿಬಿಡ್ತು. ಆಲ್ಮೋಸ್ಟ್ 6 hours ನಿಂತಿದ್ದೀವಿ ದರ್ಶನ ಮಾಡೋದಕ್ಕೆ.
ನಮಸ್ಕಾರ ಎಲ್ಲರಿಗೂ, ಜೈ ಶ್ರೀಕೃಷ್ಣ. ಇವತ್ತು ಆಷಾಢದ ಮೂರನೆಯ ವಾರ, ಮೂರನೆಯ ಶುಕ್ರವಾರದಂದು ನಾವು ಅಮ್ಮವ್ರನ್ನ ನೋಡೋಕೆ ಹೋಗ್ತಿದ್ವಿ. ಎಲ್ಲರಿಗೂ ಒಳ್ಳೆ ದರ್ಶನ ಆಗಿ ಆಶೀರ್ವಾದ ತಗೊಂಡು ಮನೆ ಹೋಗ್ತಾ ಇರ್ತೀವಿ.
ಮಧ್ಯದಲ್ಲಿ ಯಾವುದೇ VIP ಬರಬಾರ್ದು.
VIP ಮುಖ್ಯವಾಗಿ ಯಾರು ಬರಬಾರ್ದು ನಾವು ಹೋದಾಗ.
ಬರಬೇಕು, ಬಟ್ ನಾವು ಹೋದಾಗ ಬರಬಾರ್ದು. Because last time 1 hour ಅದಕ್ಕೆ ಲೇಟ್ ಆಯ್ತು.
ಓಕೆ, ನೀನು ಹೇಳು.
ಹೇಳಿ. First week 5,
First week 5 AMಗೆ ಬಂದಿದೆ bus.
second week 5:40, 5:30,
Second 5:30, third week ಇವತ್ತು 5, 6 o'clock ಬರ್ತಾ ಇದೆ.
6, next 6:30.
Next week 6:30 ಆಗ್ಬೋದು ಏನೋ ಗೊತ್ತಿಲ್ಲ.
ಈ ಮ್ಯಾನೇಜ್ಮೆಂಟ್ ಹೇಗಿದೆ ಅಂತ ಹೇಳಿದ್ರೆ ಪ್ರತಿ ವೀಕು ಕೂಡ ಒಂದೊಂದು ಥರ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇದೆ. Because first week ಬಂದು ಸ್ಟೆಪ್ಸಲ್ಲಿ ಬರೋರಿಗೆಲ್ಲ ಡೈರೆಕ್ಟ್ ದರ್ಶನ ಅಂತ ಹೇಳಿದ್ದಕ್ಕೆ ಆಲ್ಮೋಸ್ಟ್ ಎಲ್ಲರೂ ಕೂಡ ಸ್ಟೆಪ್ಸಿಂದ ಬಂದಿದ್ದರು. ಹಾಗಾಗಿ ಅಲ್ಲಿ ಜಾಮ್ ಆಗಿ ತುಂಬಾ ಪ್ರಾಬ್ಲಮ್ ಆಗಿತ್ತು ದರ್ಶನ ಆಗೋದಕ್ಕೆ. ಬಸ್ಸಲ್ಲಿ ಹೋಗೋರಿಗೆಲ್ಲ ತುಂಬ ಚೆನ್ನಾಗಿ ದರ್ಶನ ಆಗಿತ್ತು. ಸೆಕೆಂಡ್ ವೀಕ್ ಬಂದರು ಅಟ್ಲೀಸ್ಟ್ ಬ್ಯಾಲೆನ್ಸ್ ಮಾಡಿದರು, ಸ್ವಲ್ಪ ಲೇಟ್ ಅನ್ಸಿದ್ರು ಕೂಡ ಓಕೆ, ದರ್ಶನ ಚೆನ್ನಾಗಾಯಿತು. ಬಟ್ ಈ ವೀಕ್ ಇದೆಯಲ್ಲ, ತುಂಬ ಅಂದರೆ ತುಂಬಾ ವರ್ಸ್ಟ್ ಅಂತ ಹೇಳ್ಬೋದು. ಈ 300 ರುಪೀಸ್ ಟಿಕೆಟ್ ದರ್ಶನ ಇತ್ತಲ್ಲ, ಅವ್ರಿಗೆ ಒಂದು 5 ಬಸ್ ಹೋದರೆ ಅದಾದಮೇಲೆ ಒಂದು ಬಸ್ ಮಾತ್ರ ಫ್ರೀ ದರ್ಶನದವ್ರಿಗೆ ಹೋಗ್ತಾಯಿತ್ತು. ಹಾಗಾಗಿ ಫ್ರೀ ದರ್ಶನದವ್ರಿಗೆ ಈ ಸಲ ತುಂಬ ಅಂದರೆ ತುಂಬಾ ಡಿಲೇ ಆಗಿದ್ದು. ಇಷ್ಟೊಂದು ಲೇಟ್ ಆಗ್ತಾಯಿದೆಯಲ್ಲ ಅಂತ ಕೋಪ ಬರ್ತಾಯಿದ್ರು ಕೂಡ ಆ ಸೀನ್ ನೋಡೋದಕ್ಕೆ ಅಷ್ಟೇ ಖುಷಿ ಕೂಡ ಆಗ್ತಾಯಿತ್ತು. ಆ ಬಸ್ಸಲ್ಲಿ ಬರಬೇಕಾದ್ರೆ ಇಡೀ ಮೈಸೂರು ಕಾಣಿಸುತ್ತಲ್ಲ, ಅದಾಗಿರ್ಬೋದು. ಇದ್ರ ಜೊತೆಗೆ ಇವತ್ತು ಸ್ವಲ್ಪ ಲೇಟಾಗಿ ಕೂಡ ಬಂದ್ರೂ ಈ ಫಾಗೆಲ್ಲ ಹೆಂಗಿತ್ತು ಅಂತ ಹೇಳಿದ್ರೆ ಮಾರ್ನಿಂಗ್ ಒಂದು 5 o'clock 5:30 ಇರುತ್ತಲ್ಲ, ಆ ಥರ ಇತ್ತು. ಬೆಟ್ಟನ ಈ ಥರ ನೋಡೋದೇ ಒಂಥರ ಚೆಂದ.
ಎಷ್ಟೊತ್ತು ದರ್ಶನ ಆಗ್ಬೋದು?
ಹಾಂ,
ಎಷ್ಟೊತ್ತಿಗೆ ದರ್ಶನ ಆಗ್ಬೋದು ಇವತ್ತು?
maybe 10, 10:30.
First week 7:30, second week ಏಯ್ ನಾವು ಬಂದಿದ್ವಲ್ಲ ಆವಾಗ 7:30, ನಾನು ಮ್ಯಾಮ್ ಬಂದಾಗ.
Second week exactly 9, 9. ನಾವು ನಾವು second week 9 o'clock, exactly 9, maybe 10, 10:30, we can't.
ನೀವು ಬಂದಾಗ 9, ಇವತ್ತು 10. Day by day Shobha madam ದೃಷ್ಟಿ ಹಾಕ್ಸಿ ಹಾಕ್ಸಿ ಲೇಟ್ ಮಾಡಿಸ್ತಾ ಇದ್ದಾರೆ.
ಎಲ್ಲ ಈ ಸಲ ತನುಷ ಬಂದಿದ್ದಾನಲ್ಲ, ಅದಕ್ಕೆ ಸ್ಪೆಷಲ್
ಇಲ್ಲಿ ನೋಡಿ, ಧನುಷಂಗೋಸ್ಕರ ಇವತ್ತು ಲೇಟ್. ಇಲ್ಲಿ ನೋಡಿ, ಲಾಸ್ಟ್ ವೀಕು ಅದ್ರ ಲಾಸ್ಟ್ ವೀಕು ಮುಂದೆ ಮಾತ್ರ ಇತ್ತು.
ಪೇಷನ್ಸ್ ಆಗಿ ನೋಡ್ಲಿ ಅಂತ.
ಇವಾಗ ನೋಡಿ ಇಲ್ಲಿಂದಾನೆ ಕ್ಯೂ.
ಸಿಂಗಲ್ ಲೇನ್ ಇತ್ತು, ಈಗ ಡಬಲ್
ಇವಾಗ ಡಬಲ್ ಲೈನು ಜೊತೆಗೆ ಇಲ್ಲಿಂದಾನೆ ಸ್ಟಕ್ ಆಗ್ಬಿಟ್ಟಿದೆ.
ಫುಲ್
ಇದು 300 ರುಪೀಸ್ ಅವರು ಅಲ್ಲಿ ಮಿಕ್ಸ್ ಮಾಡ್ತಾರೆ. ಇಲ್ಲಿ ನೋಡಿ ಹೆಂಗಿದೆ.
ಮಾಡಿದ್ದು ಕೆಳಗಡೆ. It's late, quite late, 6:30 ಹತ್ರ.
ಅದು half an hour half an hour ಅಂತ ವೀಕ್ ವೀಕಿಗೂ ಹಾಫ್ ಅನ್ ಅವರ್ ಲೇಟ್ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ವೀಕು ಮೋಸ್ಟ್ಲಿ 6:30 ಮಾಡ್ತಾರೆ ಅನ್ಸುತ್ತೆ.
ಬಟ್ ಇವತ್ತು ಪ್ಲೆಸೆಂಟ್ ಆಗಿದೆ, ಎಷ್ಟೇ ಲೇಟಾಗಿ ಬಂದ್ರೂ ವೆದರ್ ಮಿಸ್ಟ್
ಫುಲ್ಲು ಫಾಗು ಹೆಂಗಿದೆ ಅಂದ್ರೆ ಕಾಣಿಸ್ತಾನೆ ಇಲ್ಲ, ಚೆಂದ ಇದೆ.
ಮಿಸ್ಟ್ ಚೆನ್ನಾಗಿದೆ ಇವತ್ತು. ಆ್ಯಂಡ್ ನೇಚರ್ ಲವರ್ಸ್ಗೆ it's very good.
ಹೇಳು.
ಅದೇ ವಿಡಿಯೋ ಇದನ್ನೆಲ್ಲ ಮಾಡಿ ಅಪ್ಲೋಡ್ ಮಾಡ್ತೀಯಾ, ನೋಡ್ತಾ ಇರ್ತಾರೆ ಎಲ್ಲರೂ. ಆಗ ಕೆಲವು positive, negative replies, I mean thoughts ಅವರಲ್ಲಿ ಬರ್ಬೋದು. ಇದೇನು ಇವರು ಊರು ಸುತ್ತಾ ಇದ್ದಾರೆ, ಮಜ್ಜಾ ಮಾಡ್ತಾ ಇದ್ದಾರೆ, ಮನೆ ಮಠ ಎಲ್ಲ ಬಿಟ್ಬಿಟ್ಟು ಅಂತಂದ್ರೆ ಹೇಗಿರುತ್ತೆ? ನನ್ನ ಮಗಳು ಏನ್ ಮಮ್ಮಿ ಬೆಳಗ್ಗೆನೆ ಊರು ಸುತ್ತಕ್ ಹೋಗ್ತಿದ್ಯಾ ಅಂತಾಳೆ.
ಹೇಳಿ ನೋಡೋಣ. ಅದು ಊರ್ ಸುತ್ತೋದಕ್ಕ, ಅದು ದೇವ್ರ ದರ್ಶನಕ್ಕೆ ಬಂದಿದ್ದೀವಿ.
ಹಾಗೇನೆ.
ಚಾನ್ಸ್ ಇಲ್ಲ ಯಾರು ಮಾಡೋದಕ್ಕೆ, ದೇವ್ರ ದರ್ಶನಕ್ಕೆ ಬಂದಿದ್ದೀವಿ.
Yeah, sure, please comment.
What are your views that we are roaming?
Comment ಮಾಡಿ. ಅವಾಗ ಅವಾಗ ಎನರ್ಜಿ ಬರೋದಕ್ಕೆ ಆಂಟಿ ಚಾಕ್ಲೇಟ್ ತಂದು ಕೊಡ್ತಾ ಇರ್ತಾರೆ. ಪ್ರತಿ ವೀಕು ತಗೊಂಡ್ ಬರ್ತಾರೆ.
ಮತ್ತೆ
ಪ್ರತಿ ವೀಕ್ ಅಲ್ಲ, ಆಲ್ಮೋಸ್ಟ್ ಹೊರಗಡೆ ಹೋದಾಗೆಲ್ಲ ನೋಡ್ತೀನಿ ಅವ್ರ ಬ್ಯಾಗಲ್ಲಿ ಯಾವಾಗಲೂ ಚಾಕ್ಲೇಟ್ ಇರುತ್ತೆ.
ಮತ್ತೆ
ಯಾಕಂటే energy ಬರ್ಲಿ ಅಂತ.
that's ಒಂಥರ ಥರ್ಸ್ಟ್ ಆದಾಗ ಅದು ಪೆಪ್ಪರ್ಮೆಂಟ್ ಅದು ಇರ್ತಾ ಇತ್ತು, ಅದು ಖಾಲಿ ಹೋಗೋಯ್ತು. So coffee bite everyone, no coffee, so only coffee bite.
ಎಲ್ಲ ಒಂದ್ 2 days ಮುಂಚೆನೆ ರೆಡಿ ಮಾಡ್ಕೊಬಿಟ್ಟಿರ್ತಾರೆ ಆಂಟಿ, ಅಲ್ವಾ ಆಂಟಿ? ತುಂಬಾ ಫಾಸ್ಟ್.
ಇಲ್ಲ, ಅವ್ರು ತರಲಿಲ್ಲ, ಅವ್ರು ಹೊರಗಡೆನೆ ಹೋಗ್ಲಿಲ್ಲ ಕಳ್ಳ.
ಹೌದಾ? ಇಲ್ಲಾಂದ್ರೆ ರೆಡಿ ಮಾಡ್ಕೊಂಡಿರ್ತೀರ.
So no coffee, only coffee bite.
Coffee ಬಲ ಅಂತ. ಚಿಕ್ಕ ಬ್ಯಾಗಲ್ಲಿ ಒಂದು ಚಿಕ್ಕ ವಾಟರ್ ಬಾಟ್ಲು, ಒಂದಷ್ಟು Chocolates and ಏನಂటే ಇನ್ನೇನೋ clips, pin, power bank, lipstick.
Yes yes yes. Power bank, power bank, lipstick, kajal.
ಇವತ್ತು ಆಂಟಿಗೋಸ್ಕರ ಅಲ್ಲ, ಈ ಮೇಡಮ್ಗೋಸ್ಕರ.
Madam
hello madam, ಹೆಂಗ್ ಕಾಣಿಸ್ತಾ ಇದ್ದಾರೆ?
flashy ಆಗಿದ್ದಾರಾ?
ಆಕ್ಚುಲಿ ಲಾಸ್ಟ್ ವೀಕ್ ಹೇಳಿದ್ರು ಆಂಟಿ
ಫ್ಲಾಶಿಯಾಗಿ ಬರಬೇಕು ಶೋಭಾ ಅಂತ ಹೇಳ್ದೆ.
ಬರ್ಬೇಕು ಅಂತ, ಬಟ್ ಬರಲ್ಲ ಅಂತ ಅವ್ರಿಗೆ ಗೊತ್ತಿತ್ತು
ಅವಳು ಎಲ್ಲ ಬ್ಲೌಸ್ ಎಲ್ಲ ರೆಡಿ ಮಾಡಿ ಕೊಟ್ರೆ
ಅಂತ ಸೋಂಬೇರಿ ಅದು.
ಅದೇ ಅದು ಒಂದು ಮೊಟ್ಟೆಯ ಕತೆ ಅನ್ನೋ ಥರ ಒಂದು ಸ್ಯಾರಿಯ ಕತೆ.
ಅದಕ್ಕೆ ಇಷ್ಟೊಂದೆಲ್ಲ ರೆಡಿ ಮಾಡಿ ಸ್ಯಾರಿ ಹಾಕೊಂಡ್ ಬರ್ಬೇಕು, ರೆಡಿಯಾಗಿ ಬರ್ಬೇಕು ಅಂತ ಇಷ್ಟೆಲ್ಲ ಕಷ್ಟಪಟ್ಟಿದ್ರೆ ಕೊನೆಗೆ ಹಿಂಗ್ ಬಂದಿದ್ದಾರೆ. ಹಿಂಗೆ
ಫ್ಲಾಶಿಯಾಗಿರ್ಬೇಕು ಅಂದ್ಬಿಟ್ಟು ದುಬೈಯಿಂದ ಎಲ್ಲ ಕಮ್ಮ ಹೇಳಿ ಕಳ್ಸಿದ್ರು, ಕಾಲ್ ಬಂದು ಹೇಳಿ ಕಳ್ಸಿದ್ರು.
ಕಾಲ್ ಬಂದಿದೆ. ದುಬೈಯಿಂದ ಬಂದಿರೋ ಕಾಲ್ಗೂ ಒಂಚೂರು ಏನು ರೆಸ್ಪೆಕ್ಟ್ ಇಲ್ಲ. ಛೇ, ನೋಡಿ ಲುಕ್ ಕೊಡ್ತಾ ಇದ್ದಾರೆ ನನ್ನ ಆಪೋಸಿಟ್ ನಿಂತ್ಕೊಂಡು.
ಇದನ್ ಬಗ್ಗಿಂದನೂ ಕಾಲ್ ಬಂತು, ಶೋಭಾ ಆಂಟಿ ನಾನು ಸ್ವಲ್ಪ ಫ್ಲಾಶಿಯಾಗಿ ಹೋಗೋಕೆ ಹೇಳಿ ಅಂತ ಅಂದ್ಬಿಟ್ಟು.
ಅದು ಕೊನೆಗೆ ನೋಡ.
ಏನ್ ಹೇಳಿದ್ರು ಏನು ಇಲ್ಲ. Raipur she didn't see because she was study, ಅವಳು ಓದ್ತಾ ಇದ್ಲು. ಸೊ ರಾಯ್ಪುರಿಂದ, ರಾಯ್ಪುರ್ ಅಲ್ಲ ಬಿಲಾಸ್ಪುರ್.
ಶೋಭಕ್ಕ, ನೆಕ್ಸ್ಟ್ ವೀಕ್ ಅದು ಸ್ಯಾರಿ ಹಾಕೊಂಡ್ ಬರ್ತೀರಾ?
ಅಟ್ಲೀಸ್ಟ್ ಶೋಭಾ ಇಲ್ಲಿ ನೋಡೆ, ಕ್ಯಾಮ್ರಾ ನೋಡೆ ಅವ್ರ ಮೇಲೆ.
ನೋಡೋಣ, ಹೇಳಿ ಬೇಗ. ಯಾರೆಲ್ಲ ಶೋಭಾ ಮ್ಯಾಮ್ನ ಸ್ಯಾರಿ ನೋಡೋದಕ್ಕೆ ವೇಟ್ ಮಾಡ್ತಾ ಇದ್ರ ಕಾಮೆಂಟ್ ಮಾಡಿ.
ನಾನೇ ಫಸ್ಟ್ ನಂದೇ ಫಸ್ಟ್ ಇಲ್ಲೇ.
ಅದಕ್ಕೂ ಫಸ್ಟ್ ಇವ್ರದ್ದೇ ಕಾಮೆಂಟ್ ಅಲ್ಲಿ ನೋಡೋದು ಬಂದಿರಲ್ಲ, ಫಸ್ಟ್ ಕಮೆಂಟ್ ಇವ್ರದ್ದು ಬಂದಿರುತ್ತೆ. ನೆಕ್ಸ್ಟ್ ನಾನೇ ಮಾಡ್ಕೊಬಿಟ್ಟಿರ್ತೀನಿ ನಾನು ವೇಟಿಂಗ್ ಅಂತ.
Because ಅದಕ್ಕೆ ನಾನು ಸ್ಯಾರಿಯಲ್ಲಿ ನೋಡೇ ಇಲ್ಲ.
ನಾನು ನೋಡಿಲ್ಲ ನೋಡಿಲ್ಲ.
ನೀವು ನೋಡಿಲ್ಲ? ಮದ್ವೆ ಫೋಟೋನು ನೋಡಿಲ್ಲ ನಾನು ಅವಳದು.
ನಮ್ದು ಫ್ರೆಂಡ್ಶಿಪ್ ಶುರು ಆಗಿ 3 ಇಯರ್ಸ್ ಆಯ್ತಾ? 3 ಇಯರ್ಸ್ ಇಂದ ಸ್ಯಾರಿ ನೋಡಿಲ್ಲ ನಾನು.
ಏನ್ ಸುಮ್ಮನೆ ಸ್ಯಾರಿ ತಗೊಂಡೆಲ್ಲ ನೀಟಾಗಿ ಜೋಡ್ಸಿ
ಪಾಪ ಪ್ರತಿಮಾ ಆಂಟಿ ಎಷ್ಟು ಕಷ್ಟಪಟ್ಟು ಬ್ಲೌಸ್ ರೆಡಿ ಮಾಡ್ಕೊಟ್ಟು ರೆಡಿಯಾಗಿ ಬರ್ಬೇಕಂತ ದುಬಾಯಿಂದ ಕಾಲ್ ಮಾಡಿಸಿ ಇಷ್ಟೆಲ್ಲ ಮಾಡಿಸಿದ್ರು ನೋಡಿ. ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ಲ.
ಏನು ಇಲ್ಲ.
ಏನ್ ಬೈದ್ರು ವೇಸ್ಟು, ಎನರ್ಜಿ ವೇಸ್ಟ್ ನಂದು ಅಷ್ಟೇ. ಅವ್ರಿಗಿಂತ ಜಾಸ್ತಿ ಆಕ್ಚುಲಿ ಸತೀಶ್ ಅಂಕಲ್ ಬೇಜಾರ್ ಮಾಡ್ಕೋಬೇಕು ಈ ವಿಷಯಕ್ಕೆ.
ಕಮೆಂಟ್
ಅವ್ರಿಗಿಂತ ಜಾಸ್ತಿ ನಾವಿಬ್ರು ಬೇಜಾರ್ ಮಾಡ್ಕೋತೀವಿ, ಯಾಕೆ ನಮ್ ಕೈಲಿ ಚೇಂಜ್ ಮಾಡಕ್ ಆಗ್ತಾ ಇಲ್ಲ ಅಂತ.
that's
ನೋಡಿ, ನೀವಿಬ್ರು ನನ್ನ ಬಗ್ಗೆ ಏನ್ ಬೇಕಾದ್ರೂ ಮಾತಾಡ್ಕೊಳ್ಳಿ ಅಂತ ಅವ್ರು ಪಡಿದ್ದಾರೆ.
ನನ್ನ ಹೆಸರು ಆಕ್ಚುಲಿ ನನ್ನ ಹೆಸರು ಶೋಭಾಗಿರ್ಬೇಕಾಗಿತ್ತು.
Why?
Because my name is Pratima. Pratima means statue.
Statue ಪ್ರತಿಮೆ.
ಬಿಡೋ, ಈ ಸಾರಿ ವ್ಯೂಸ್ ನಿಂಗೆ ಜಾಸ್ತಿ ಆಗುತ್ತೆ.
ಹೌದಾ?
So ಅದು ಶೋಭಾಗ ಅಪ್ಲೈ ಮಾಡಬೇಕಾಗಿತ್ತು.
ಯಾಕೆ? ಏನು ಕೇಳಿ ರೀಸನು?
ನನ್ ಬಗ್ಗೆ ಕಮೆಂಟ್ಸ್ ಕೊಡ್ತಾ ಇದ್ದೀರಾ ಅಂತ.
ಹಂಗ ಪರವಾಗಿಲ್ಲ.
ಅದೆಲ್ಲ ಬೇಡ. Let us not talk about all those.
ಅಯ್ಯೋ, ಬೇರೆಯವರಾಗಿರೋ ನಿಜ. ನೋಡಿ, ಸೀರಿಯಸ್ ಆಗಿ ಒಂದು ಕ್ವಶನ್ ಕೇಳ್ತೀನಿ. ಸತೀಶ್ ಅಂಕಲ್ ಬಿಟ್ಟು ಬೇರೆ ಯಾರನ್ನಾರ ನಿಮ್ಮ ಮದುವೆ ಆಗಿದ್ರೆ ನಿಜ ಇನ್ನು ಹೆಂಡ್ತಿಯಾಗಿ ನಿಮ್ಮನ್ನ ಇಟ್ಕೋತಾ ಇದ್ರಾ?
ಇಲ್ಲ, No comments, no comments.
ಹೇಳಿ, ಚಾನ್ಸೇ ಇಲ್ಲ. ಇಲ್ಲಪ್ಪ, ನಾನು ಹೇಳ್ತೀನಿ 200% ಚಾನ್ಸ್ ಇಲ್ಲ. ಸತೀಶ್ ಅಂಕಲ್ ಸಿಕ್ಕಾಪಟ್ಟೆ ದೊಡ್ಡ ಮನ್ಸು, ಅದಕ್ಕೆ ಈ ಬೋರಿಂಗ್ ವೈಫ್ನ ಇನ್ನೂ ಇಟ್ಕೊಂಡಿದ್ದಾರೆ.
ಯಾರು ದೊಡ್ಡ ಮನ್ಸು okay, short tempered person,
Uncle ಕೇಳಿಸ್ಕೊಳ್ಳಿ ಇದನ್ನ, ನಿಮ್ ತಂಗಿ ನಿಮ್ಗೆ ಏನೆಲ್ಲ ಅಂತ ಇದ್ದಾರೆ ಅಂತ. ಅಂಕಲ್ ನಂದು ವಿಡಿಯೋ ಫಸ್ಟ್ ನೋಡ್ತಾರೆ ಗೊತ್ತಾ?
but I love him a lot.
Love ಜಾಸ್ತಿ ಇರ್ಬೋದು, ಬಟ್ ಇವಾಗ ಬೈದಿದ್ದು ನೀವು ಅದನ್ನೆಲ್ಲ ಪ್ಯಾಚಪ್ ಮಾಡಬೇಡಿ. ಬೈದಿರೋದು ಬೈದಿದ್ದಾರೆ.
Anything,
uncle ನೀವು ವಿಡಿಯೋ ನೋಡಿದಾಗ ನೋಡಿ ನಿಮ್ ತಂಗಿಗೆ ನಿಮ್ ಬಗ್ಗೆ ಏನೆಲ್ಲ ಮಾತಾಡಿದ್ದಾರೆ ಅಂತ.
I love you a lot baby.
ಆದ್ರೂ ಸೈಡ ಒಂಚೂರು ಹಿಂಗೆಲ್ಲ ಅಂದಿದ್ದಾರೆ.
We love you Satisha, because ಈ ಅವನಿಗೆ ತುಂಬಾ ಪೇಷನ್ಸ್ ಜಾಸ್ತಿ ಇದೆ.
ಮಸ್ಕ ಹೊಡಿತಾ ಇರೋದು, ಮಸ್ಕ ಹೊಡಿತಾ ಇರೋದು ಅಂಕಲ್. ಎಲ್ಲಾರನು ಬಿಡ್ತಾ ಇದ್ದಾರೆ, ನಮ್ಮನ್ ಮಾತ್ರ ಕೂಡಾಕಿದ್ದಾರೆ.
ಅಯ್ಯ,
ಅಯ್ಯೋ, what expression.
no energy, no coffee.
ಏ ಇಲ್ಲ, ಕಾಫಿ ಎಲ್ಲ ಏನು ಬೇಡಪ್ಪ.
Coffee bite ಆಯ್ತಲ್ಲ,
ಹಾ ಸಾಕು ಅದೇನೆ. ಕಾಫಿ ಎಲ್ಲ ಹೆಲ್ತ್ ಒಳ್ಳೇದಲ್ಲ.
we need lot.
ಎಂಟಿ ಸ್ಟಮಕ್ ಅಲ್ಲಿ ಕಾಫಿ ಟೀ ಕುಡಿಬಾರ್ದು.
ಇಲ್ಲ, ಅದು ಏನು ಗೊತ್ತಾ, ಏನಕ್ಕೆ ಸೈಲೆಂಟ್ ಆಗಿದ್ದೀವಿ ಅಂದ್ರೆ ಎನರ್ಜಿ ಎಲ್ಲ ಕನ್ಸಂಪ್ಷನ್ ಮಾಡ್ಕೊಳ್ತಾ ಇದೀವಿ. ಇನ್ನು ಎಷ್ಟೊತ್ತಾಗುತ್ತೆ ಅಂತ ಗೊತ್ತಿಲ್ಲ
ಎಷ್ಟೊತ್ತಾಗುತ್ತೆ ಅಂತ ಗೊತ್ತಿಲ್ಲ, ಬಟ್ ಲೇಟ್ ಆಗುತ್ತೆ ಅನ್ನೋದು ಮಾತ್ರ ಗೊತ್ತು.
ಅಂತ ಗೊತ್ತು.
ವೀಕಿಂದ ಒನ್ ವೀಕಿಂದ ಒನ್ ವೀಕಿಂದ ಇನ್ನೊಂದು ವೀಕ್ಗೆ ಲೇಟ್ ಆಗ್ತಾನೇ ಇದೆ, 1 hour half an hour ಅಂತ. I think ಇವತ್ತೂ ಲಾಸ್ಟ್ ವೀಕ್ಗಿಂತ 1 ಅವರ್ ಲೇಟ್ ಆಗ್ಬೋದು.
6:15 ಅವತ್ತಿನ ದರ್ಶನ ಟೈಮ್ ಯಾಕೋ ಲೇಟ್?
ಈಗ ಇಲ್ಲೇ ಒಂದು 40 ಮಿನಿಟ್ಸ್ ಆಗುತ್ತೆ.
ಹಾ,
ದರ್ಶನ ಆಗೋಷ್ಟು ಇನ್ನೊಂದು 2 hours ಇಂದ 2.5 hours ಆಗುತ್ತೆ ಅಂತ ಹೇಳಿದ್ದು.
2-2.5.
ಅದೇ ಏನಕ್ಕೆ?
ನೀವು ಕೇಳ್ಬೇಕು ತಾನೆ ಪೊಲೀಸ್ನ.
ನೀನು ಅದೇ ಬಿಟ್ಬಿಟ್ಟು ನೀನು ಸುಮ್ಮನೆ ಇದ್ರೆ ಕನ್ನಡ ಕನ್ನಡ ಅಂದ್ರೆ ಹಾ ಅದೇ ನುಂಗಿಸ್ಕೊಂಡು
ನನ್ ಕನ್ನಡ ಬರಲ್ಲ ಅನ್ಬಿಟ್ಟು ಸುಮ್ಮನೆ ಇರ್ತೀರಾ? ಹೇಳಿ ಏನಾದ್ರು ಒಂದ್ ಕಾಮಿಡಿ ಹೇಳಿ.
ಏನ್ ಹೇಳೋದು ನಾನು ಇಂಗ್ಲಿಷ್ ಬೇಗ.
ಲಾಸ್ಟ್ ವೀಕು ನಮ್ ಶೋಭಕ್ಕನ್ ಬಗ್ಗೆ, ನಮ್ ಶೋಭಕ್ಕ ದಪ್ಪ ಸಣ್ಣ ಆಗ್ಬಾರ್ದು ಅಂತ ಫೀಲ್ ಆಗ್ಬಾರ್ದು ಅನ್ನೋ ತರ ಒಂದೊಳ್ಳೆ ಮೋಟಿವೇಶನ್ ಸ್ಪೀಚ್ ಕೊಟ್ಟಿದ್ರಿ.
ಅದ್ರ ಬಗ್ಗೆ ಯಾರು ಏನು ಕಾಮೆಂಟ್ ಮಾಡಿಲ್ಲ.
ಬಟ್ ನನ್ಗೆ ತುಂಬಾ ಇಷ್ಟ ಆಯ್ತು.
ಹಾ, ನಿನಗಿಷ್ಟ ಆಯ್ತು, ಪಬ್ಲಿಕ್ ಒಪಿನಿಯನ್ ಏನಿಲ್ಲ.
ಈ ಸಲ ಹೇಳಿ. ಒಂದಲ್ಲ ಒಂದು ದಿನ ನನ್ನ ವಿಡಿಯೋ ವೈರಲ್ ಆಗುತ್ತೆ అంటే ಯಾವಾಗ ರಿಪ್ಲೈ ಬರುತ್ತೆ.
ಒಂದು ಸಾಂಗ್ ಇದೆಯಲ್ಲ, ಹಮ್ ಹೋಂಗೆ ಕಾಮಯಾಬ್, ಹಮ್ ಹೋಂಗೆ ಕಾಮಯಾಬ್, ಹಮ್ ಹೋಂಗೆ ಕಾಮಯಾಬ್ ಏಕ್ ದಿನ್, ಮನ್ ಮೇ ಹೇ ವಿಶ್ವಾಸ್, ಪೂರಾ ಹೇ ವಿಶ್ವಾಸ್.
ಅಷ್ಟೇ, ಆ ವಿಶ್ವಾಸ ಇದೆ ನನಗೆ.
ಹಾ.
ತಾಯಿ ಚಾಮುಂಡೇಶ್ವರಿ ದರ್ಶನ ಹಾಗೆ ಈ ಮೂರನೇ ಆಷಾಢ ಶುಕ್ರವಾರದ ಇವತ್ತಿನ ಈ ವ್ಲಾಗು ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತೇಳಿ ನಾನು ಭಾವಿಸ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ವಿಡಿಯೋ ಹೇಗೆ ಅನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ.